ರೈತರ ವಿರುದ್ಧ ಹಗುರ ಹಾಗೂ ಅವಹೇಳನಕಾರಿಯಾಗಿ ಮಾತನಾಡಿರುವ ಸಕ್ಕರೆ ಹಾಗೂ ಜವಳಿ ಖಾತೆ ಸಚಿವ ಶಿವಾನಂದ ಪಾಟೀಲ್ ವಿರುದ್ಧ ನಂಜನಗೂಡಿನಲ್ಲಿ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ರೈತ ಸಂಘ ಹಾಗೂ ಹಸಿರು ಸೇನಾ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಪಟ್ಟಣದ ತಾಲೂಕು ತಹಸೀಲ್ದಾರ್ ಕಚೇರಿ ಮುಂಭಾಗ ಜಮಾಯಿಸಿ ಸಚಿವ ಶಿವಾನಂದ ಪಾಟೀಲ್ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ರೈತ ಸಂಘದ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್ ಹಾಗೂ ತಾಲೂಕು ಅಧ್ಯಕ್ಷ ಸತೀಶ್ ರಾವ್ ಸಚಿವರ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸಿದರು. ಅಲ್ಲದೆ ರೈತರ ಬಗ್ಗೆ ಹಗುರವಾಗಿ ಮಾತನಾಡಿರುವ ಸಚಿವರು ಈ ಕೂಡಲೇ ರಾಜೀನಾಮೆ ನೀಡಬೇಕು, ಇಲ್ಲವಾದಲ್ಲಿ ಮುಖ್ಯಮಂತ್ರಿ siddaramaiah ನವರೇ ಅವರನ್ನು ಸಚಿವ ಸ್ಥಾನದಿಂದ ತೆಗೆಯಬೇಕು ಎಂದು ಒತ್ತಾಯಿಸಿದರು.
ಕರ್ನಾಟಕ ರಾಜ್ಯದ ಜವಳಿ ಮತ್ತು ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ ಅವರು ರೈತರು ಪದೇ ಪದೇ ಬರಗಾಲ ಬರಲಿ ಸಾಲ ಮನ್ನಾ ಮಾಡ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ಇರ್ತಾರೆ ಅನ್ನೋ ಒಂದು ಮಾತನಾಡಿರೋಂಥದ್ದು. ನೀವು ಎಲ್ಲ ರಾಜಕೀಯ ಪಕ್ಷಗಳು ಮತ ಪಡೆಯುವಂಥ ಸಂದರ್ಭದಲ್ಲಿ ನೀವು ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತೀರಿ, ರೈತರಿಗೆ ಪುಕ್ಕಟೆ ಕರೆಂಟ್ ಕೊಡ್ತೀವಿ ಅಂತ ಹೇಳ್ತೀರಿ, ಇನ್ನಿತರೆ ಸವಲತ್ತುಗಳನ್ನ ಕೊಡ್ತೀವಿ ಅಂತ ಹೇಳೋರು ನೀವೇ. ಕೇಂದ್ರ ಸರ್ಕಾರ ಸ್ವಾಮಿನಾಥನ್ ಆಯೋಗದ ವರದಿಯನ್ನು ಜಾರಿ ಮಾಡಿ C2+50 ಏನು ನಮ್ಮ ಬೆಳೆಗಳಿಗೆ ನಿಗದಿ ಮಾಡ್ತೀನಿ ಅಂತ ಹೇಳಿದ್ರು, ಇದುವರೆಗೆ ನಿಗದಿ ಮಾಡೋಕ್ಕಾಗಿಲ್ಲ. ನಾವು ಬೆಳೆದ ಬೆಳೆಗಳಿಗೆ ವೈಜ್ಞಾನಿಕವಾಗಿ ಬೆಲೆ ನಿಗದಿ ಆಗೋವರೆಗೂ ಕೂಡ ನೀವು ಸಬ್ಸಿಡಿಗಳನ್ನ, ಪುಕ್ಕಟೆಯ ಯೋಜನೆಗಳನ್ನ ಜಾರಿ ತರಲೇಬೇಕು. ಯಾಕಂದರೆ ಈ ದೇಶದ ಆಹಾರ ಭದ್ರತೆಯನ್ನು ಕಾಪಾಡೋರು ಈ ದೇಶದ ಸ್ವಾಭಿಮಾನಿ ರೈತರು. ಇದನ್ನು ಮನಗಾಣಬೇಕು. ಮೊದಲನೇದಾಗಿ ಮಾನ್ಯ ಶಿವಾನಂದ ಪಾಟೀಲ್ರೇ, ನೀವು ಸಕ್ಕರೆ ಮತ್ತು ವಸತಿ ಜವಳಿ ಸಚಿವರು. ಸಕ್ಕರೆನ ನಮ್ಮ ಕಬ್ಬಿನಿಂದ ಕೊಡೋವಂಥದ್ದು ಮತ್ತು ಜವಳಿನ ನಮ್ಮ ಹತ್ತಿಯಿಂದ ಕೊಡೋವಂಥದ್ದು. ನಾವು ರೈತರಿರೋದಕ್ಕೆ ನೀವು ಇವತ್ತು ಆ ಮಿನಿಸ್ಟರ್ ಆಗಿರೋಂಥದ್ದು. ರೈತರ ಬಗ್ಗೆ ಹಗುರವಾಗಿ ಮಾತಾಡಬೇಕಾದ್ರೆ ನಿಮಗೆ ರೈತರ ಋಣದಲ್ಲಿ ನೀವು ಇರಬೇಕಾದ್ರೆ ನೀವು ಇದನ್ನೆಲ್ಲ ಮಾತಾಡೋಕ್ಕೆ ಕೂಡ್ದು. ಈ ಕೂಡಲೇ ಈ ಮಾತನ್ನು ವಾಪಸ್ ತಗೋಬೇಕು, ಬಹಿರಂಗವಾಗಿ ಕ್ಷಮೆಯಾಚನೆ ಮಾಡಬೇಕು. ಇಲ್ಲ ಅಂದರೆ ಮಾನ್ಯ ಮುಖ್ಯಮಂತ್ರಿಗಳು ಇಂಥ ರೈತರ ಬಗ್ಗೆ ಹಗುರವಾಗಿ ಮಾತಾಡೋಂಥ ಇಂಥ ಬೇಜವಾಬ್ದಾರಿ ಸಚಿವರನ್ನ ಇಟ್ಕೋಬಾರ್ದು. ಇವ್ರನ್ನ ಈ ಕೂಡಲೇ ಸಂಪುಟದಿಂದ ವಜಾ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ.
ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಸಕ್ಕರೆ ಸಚಿವರು ಹಾಗೂ ಜವಳಿ ಸಚಿವರಾದಂಥ ಶಿವಾನಂದ ಪಾಟೀಲರು ರೈತರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಇವ್ರಿಗೇನು ರೈತರುಗಳಿಗೆ ಆಶ್ವಾಸನೆಗಳನ್ನ ಕೊಡ್ತಾರೆ, ರೈತರುಗಳಿಗೆ ಆಸೆಗಳನ್ನ ತೋರಿಸ್ತಾರೆ, ಮತ್ತು ಈ ರೀತಿಯಾಗಿ ಹಗುರವಾಗಿ ಮಾತಾಡ್ತಾರೆ. ನಿಜವಾಗ್ಲೂ ಇವರು ರೈತರ ಬಗ್ಗೆ ಏನಾದ್ರು ಅರ್ಥ ಮಾಡ್ಕೊಂಡಿದ್ರೆ ಕೂಡಲೇ ಕ್ಷಮೆ ಯಾಚನೆ ಮಾಡಬೇಕು.
ರೈತರ ಮುಂದೆ ಕ್ಷಮೆ ಯಾಚನೆ ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಇವರಿಂದ ರಾಜೀನಾಮೆಯನ್ನು ಪಡಿಬೇಕು. ಇಂಥ ಸಚಿವರುಗಳು ರೈತರ ಬಗ್ಗೆ ಹಗುರವಾಗಿ ಮಾತನಾಡುವಂಥವ್ರು ಯಾರೇ ಆಗಿದ್ರು ಸರಿ, ರೈತರ ಬಗ್ಗೆ ಅನ್ನ ತಿಂತಾ ಇದ್ದೀವಿ, ರೈತರು ಕೊಟ್ಟಂಥ ಅನ್ನ ತಿಂತಾ ಇದ್ದೀವಿ ಅಂತ ಅನ್ನೋದು ಇವರಿಗೆ ಅರ್ಥ ಇರಬೇಕು ಅಂತ ಹೇಳಲಿಕ್ಕೆ ಇವತ್ತು ನಾವು ನಮ್ಮ ನಂಜನಗೂಡು ತಾಲೂಕಾ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಿ ಈ ಒಂದು ಮಾತುಗಳನ್ನು ಖಂಡಿಸ್ತಾ ಇದ್ದೀವಿ. ನನ್ನ ಹೆಸರು ಸತೀಶ್, ನಂಜನಗೂಡು ತಾಲೂಕು ರೈತ.